ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಾಪುಚಿ ಕಾವ್ಯನಾಮದ ಚಿಕ್ಕಣ್ಣ ಡಿಪಿರವರ ಲೋಚನದ ಸಿರಿ ಕವನ ಸಂಕಲನ ಬಿಡುಗಡೆ. ನಗರದ ಪತ್ರಕರ್ತರ ಭವನದಲ್ಲಿ ಕವನ ಸಂಕಲನ ಬಿಡುಗಡೆ ಮಾಡಲಾಯಿತು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೃತ್ತಿಯಲ್ಲಿ ಉಪನ್ಯಾಸಕರು ಹಾಗೂ ಪ್ರವೃತ್ತಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ದಾಸರಹಳ್ಳಿ ಪುಟ್ಟಸ್ವಾಮಿ ಚಿಕ್ಕಣ್ಣ ಕಾವ್ಯನಾಮದ ದಾಪುಚಿ ತಮ್ಮ ಲೋಚನದ ಸಿರಿ ಕವನ ಸಂಕಲನವನ್ನು ಬಿಡುಗಡೆ ಮಾಡಿದರು. ಈ ವೇಳೆ ಮಾತನಾಡಿದ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ವಿ ಜವರಯ್ಯ ಅವರು, ಮನೆ, ಹೆಂಡತಿ, ಮಕ್ಕಳು ಸೇರಿದಂತೆ ಕುಟುಂಬಕ್ಕೆ ಸಮಯ ಕೊಡುವುದೇ ಕಷ್ಟವಾಗಿರುವಾಗ ಉಪನ್ಯಾಸಕ ವೃತ್ತಿಯೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ತೊಡಗಿಸಿಕೊಂಡು ಸಾಹಿತ್ಯ ಕೃಷಿಯನ್ನು ಮಾಡುತ್ತಿರುವುದು ಹೆಮ್ಮೆಯ ವಿಚಾರ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೇ ಕೋಟಿ ರೂಪಾಯಿ ಎನ್ನುವಂತೆ, ಯಾವುದೇ ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ಪಾಲಿರುತ್ತದೆ ಎನ್ನುವಂತೆ ದಾಪುಚಿ ಸಾಹಿತ್ಯ ಕೃಷಿಗೆ ಅವರ ಪತ್ನಿಯ ಸಹಕಾರ ಮೆಚ್ಚುವಂಥದ್ದು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಅಧ್ಯಕ್ಷರಾದ K S Shivaramu, Rajendra printers and publisher ಮಾಲೀಕ ಡಿಎನ್ ಲೋಕಪ್ಪ, ಸೌಭಾಗ್ಯ ಅಸೋಸಿಯೇಟ್ಸ್ ವ್ಯವಸ್ಥಾಪಕ ನಿರ್ದೇಶಕಿ ಸೌಭಾಗ್ಯ, ದಾಪುಚಿ ಪತ್ನಿ ಜಿಕೆ ರೂಪಶ್ರೀ ಚಿಕ್ಕಣ್ಣ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಸಾಲುಂಡಿ ಎಸ್ ದೊರೆಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಶುಭ ಕೋರಿದರು.
ಹೇಳಿದ್ದಾರೆ, ಗಂಭೀರವಾಗಿ ಹೇಳಿದ್ದಾರೆ. ಎಲ್ಲವೂ ಕೂಡ ತಾವೆಲ್ಲರೂ ಕೂಡ ಈ ಕೃತಿಯನ್ನ ಓದೋದ್ರ ಮೂಲಕ, ಕೊಂಡು ಓದೋದ್ರ ಮೂಲಕ, ಅವರು ಪುಕ್ಕಟೆ ಕೊಡ್ಬೋದು, ಆದರೂ ಕೂಡ ಒಂದು ಕೃತಿಯನ್ನ ಕೊಂಡು ಓದೋದ್ರಿಂದ ಅದರ ಬಗ್ಗೆ ನಮಗೆ ಹೆಚ್ಚು ಪ್ರಭುತ್ವ ಇರ್ತದೆ. ಯಾಕೆಂತ ಹೇಳಿದ್ರೆ ನಾವು ಹಣ ಕೊಟ್ಟಾಗ ಮಾತ್ರ ಅದರ ಮೌಲ್ಯ ಗೊತ್ತಾಗ್ತದೆ. ಅಂತ ಒಂದು ಮಹತ್ವದ ಕೃತಿ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ ಸಾರಸ್ವತ ಲೋಕದಲ್ಲಿ. ಹೇಳಿ ಕೇಳಿ ನಮ್ಮ ದಾಪುಚಿಯವರು ಅಕ್ಕರೆಯ ಸಕ್ಕರೆಯ ನಾಡಿನವರು, ಅವರು ಮಂಡ್ಯದವರು. ಆದರೂ ಕೂಡ ಈ ಸಾಂಸ್ಕೃತಿಕ ನಗರಿಯಲ್ಲಿ ತಮ್ಮ ಅಸ್ತಿತ್ವವನ್ನು ಇರಿಸಿಕೊಂಡು ತಮ್ಮ ಸಾಹಿತ್ಯಕ್ಕೆ ಈ ನೆಲವನ್ನ ಹಸನಾಗಿಸಿಕೊಂಡು ಇಲ್ಲಿ ನಿರಂತರವಾಗಿ ಈ ಸಾಹಿತ್ಯವನ್ನು ಕಟ್ಟುವಂತ, ಸಾಹಿತ್ಯವನ್ನು ಬರೆಯುವಂತ ಕೆಲಸವನ್ನ ನಮ್ಮ ಚಿಕ್ಕಣ್ಣವರು ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಮೂರು ಕಾದಂಬರಿಗಳನ್ನ, ಬಹಳ ಮಹತ್ವದ ಕಾದಂಬರಿಗಳನ್ನ ಕೂಡ ಮಾಡಿದಂಥವ್ರು. ಇದು ಮೂರನೇ ಕವನ ಸಂಕಲನ ಕೂಡ ಅವಶ್ಯಕತೆ ಅಂತ ನಾನಾದ್ರೂ ಕೂಡ ಅಂದ್ಕೊಂಡಿದ್ದೀನಿ. ಇದು ಬಹಳ, ಯಾಕೆಂತ ಹೇಳಿದ್ರೆ ಒಂದು ಪುಸ್ತಕ ಅದು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಆಗೋದಷ್ಟೇ ಅಲ್ಲ, ಅದಕ್ಕೆ ಹೆಚ್ಚಿನ ಪ್ರಚಾರ ಬೇಕು. ಇಂಥ ಒಂದು ಕೃತಿ ಬಂದಿದೆ ಅಂತೇಳಿ ಅದು ಸಾರಸ್ವತ ಲೋಕಕ್ಕೆ ಗೊತ್ತಾಗಬೇಕು. ಆ ಲೇಖಕ ಮತ್ತೆ ಅವನ ಬರಹಗಳು ಹೆಚ್ಚು ತಲುಪಿದಾಗ ಆ ಒಂದು ಕೃತಿ ಸಾರ್ಥಕತೆಯನ್ನ ಪಡ್ಕೊಳ್ತದೆ. ಅಂತ ಕೆಲಸವನ್ನ ನಿರಂತರವಾಗಿ ಚಿಕ್ಕಣ್ಣನವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗಾಗಲೇ ನಮ್ಮ ಗುರುಗಳು ಎರಡು ಮೂರು ಕವನಗಳನ್ನು ಕೂಡ ಅವ್ರಿಗಾಗಲೇ ಉದಾಹರಣೆ ಕೊಟ್ಟರು. ಅದೇ ನಮಗೆಲ್ಲರಿಗೂ ಕೂಡ ಸುಲೋಚನ ಬಹಳ ಮುಖ್ಯವಾಗಿದೆ. ಸುಲೋಚನನೂ ಕೂಡ ಕನ್ನಡಕ, ಕನ್ನಡದ ಕಣ್ಣಿನ ಹಿಂದಿರುವಂಥ ಕನ್ನಡಕ. ಇವತ್ತೆಲ್ಲವನ್ನೂ ಕೂಡ ನಾವು ಒಳ್ಳೆಯದು ಎನ್ನುವಂಥ ಕನ್ನಡಕದಿಂದ ನಾವು ಎಲ್ಲವನ್ನೂ ನೋಡಬೇಕಾಗಿದೆ. ಆ ಕೆಲಸವನ್ನು ಇವತ್ತು ನಮ್ಮ ದಾಸರಹಳ್ಳಿ ಪುಟ್ಟಸ್ವಾಮಿ ಚಿಕ್ಕಣ್ಣ ದಾಪೂಚಿಯವರು ತಮ್ಮ ಕಾವ್ಯಗಳಿಗೆ ಆ ಒಂದು ಸುಲೋಚನದ ಮೂಲಕ ತಾವು ಕಂಡುಂಡಂಥ ಎಲ್ಲ ನೋವು ನಲಿವುಗಳನ್ನು, ಒಳಿತು ಕೆಡಕುಗಳನ್ನು, ಅವೆಲ್ಲವನ್ನೂ ಕೂಡ ತಾವು ಏನು ದರ್ಶನವನ್ನು ಮಾಡಿದ್ದಾರೋ ಆ ದರ್ಶನವನ್ನು ಕೂಡ ನಮಗೆ ಮಾಡಿಸುವಂಥ ಕೆಲಸವನ್ನು ಈ ಲೋಚನದ ಸಿರಿಯ ಮೂಲಕ ಮಾಡಿದ್ದಾರೆ.
ಚಿಕ್ಕಣ್ಣ ಡಿಪಿ ಅವರಿಗೆ. ಕಾವ್ಯನಾಮ ದಾಪೂಜಿ, ದಾಪೂಜಿ ಎಂದು ಸುಪ್ರಸಿದ್ಧ ರೂಪ ದಾಸರಹಳ್ಳಿ ಪುಟ್ಟಸ್ವಾಮಿ ಚಿಕ್ಕಣ್ಣವರು ಇವತ್ತು ಈ ಒಂದು ಕವನದ ಕವನ ಸಂಕಲನದ ಲೋಚನ ಸಿರಿ ಒಂದು ಲೋಕಾರ್ಪಣಾ ಸಮಾರಂಭಕ್ಕೆ ನನ್ನನ್ನು ಆಹ್ವಾನ ಮಾಡೋದಕ್ಕೆ ನಮ್ಮ ಚಿಕ್ಕಣ್ಣ ಡಿ ಪಿ ಅವರಿಗೆ ಹಾಗೂ ಅವರ ಶ್ರೀಮತಿ ರೂಪಾ ಮೇಡಮ್ ಅವರಿಗೆ ಅಭಿನಂದನೆಗಳು. ಹಾಗೆ ವೇದಿಕೆ ಮೇಲೆ ಇರುವಂತಹ ನಮ್ಮ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ತಮಗೆ ಅಭಿನಂದನೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಪುಸ್ತಕವನ್ನ ಕುರಿತು ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ನಮ್ಮ ಶ್ರೀ ವಿ ಜವರಯ್ಯವರು, ನಿವೃತ್ತ ಪ್ರಾಂಶುಪಾಲರು, ಮೈಸೂರು, ಈ ಪುಸ್ತಕದ ಬಗ್ಗೆ ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅಧ್ಯಕ್ಷರು ಶ್ರೀ ಎಂ ಚಂದ್ರಶೇಖರ್ ಸರ್, ಕನ್ನಡ ಸಾಹಿತ್ಯ ಕಲಾಕೂಟ ಮೈಸೂರು, ನಮ್ಮ ಈ ಒಂದು ಕವನ ಸಂಕಲನ ಪುಸ್ತಕದಂತಹ ಲೋಚನ ಸಿರಿ ಬಗ್ಗೆ ನಾನು ಮಾತಾಡೋಕ್ಕಿಂತ ಮುಂಚೆ ಆ ಪುಸ್ತಕದ ಬಗ್ಗೆ ಎಳೆ ಎಳೆಯಾಗಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರೂ ಕೂಡ ಅಭಿನಂದನೆ. ಧನ್ಯವಾದ.
ಅವ್ರು ಕಂಡ್ರೆ ನಮಗೆ ತುಂಬಾ ಖುಷಿ. ಆ, ಮತ್ತೆ ಆ ಅವರು ಹೆಸರು, ರಿಯಲ್ ಹೆಸರು ಡಾಕ್ಟರ್ ವಿ ಜವರಯ್ಯ. ಇನ್ನೊಂದು ಹೆಸರು ಜಾಸ್ತಿ ಪ್ರಚಲಿತದಲ್ಲಿರ್ತಕ್ಕಂಥದ್ದು ಅಂದ್ರೆ ವಿಜಯದಾಸ್ ಅಂತ. ಆ, ನಮ್ಮ ಗುರುಗಳಿಗೆ, ಮತ್ತೆ ಚಂದ್ರಶೇಖರ್ ಸರ್ ಅವರಿಗೆ, ಮತ್ತೆ ಮುಖ್ಯ ಅತಿಥಿಯಾಗಿ ಬಂದಂತ ಸೌಭಾಗ್ಯ ಮೇಡಮ್ಗೆ, ಮತ್ತೆ ನಮ್ಮ ಡಾಕ್ಟರ್ ಲೋಕಪ್ಪ ಸರ್ಗೆ, ಮತ್ತೆ ಇಲ್ಲಿ ಬ- ನಮ್ಮ ಆ, ಜನಪದ ಸಾಹಿತ್ಯದಲ್ಲಿ ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಒಂದು ಪದ್ಯ ಮಾಡಿದ್ದು ಜ್ಞಾಪಕ ಜ್ಞಾಪಕ ಇದೆ. ಒಂದು ಎರಡು ಬಾಳೆ ಎರಡು ಮೂರು ನಾಲ್ಕು ಅನ್ನ ಹಾಕು ಅಂತ ಏನೋ ಇರ್ಬೋದು. ಅದು ಒಂದು ಪದ್ಯವನ್ನ ಮಾಡಿದ್ರು ಅವರ ಅವರ ತಂದೆಯವರು ನಮಗೆ ನಂಜೇಗೌಡರು ಅಂತೇಳಿ. ಆಮೇಲೆ ಅವ್ರ ತಮ್ಮನ ಮಗಳು ದೇವರಾಜ್ ಅಂತೇಳಿ, ಅವ್ರ ತಮ್ಮ ಮಗಳು ಸುನೀತಾ ಅಂತ, ಅವರು ನಾವು ಕ್ಲಾಸ್ಮೇಟ್. ಸರ್ ನಿನ್ನೆ ಯಾವುದೋ ಇದ್ರಲ್ಲಿ ನೋಡಿದ್ದಾರೆ ಫೇಸ್ಬುಕ್ ನಲ್ಲಿ, ನೀವು ದಾಸರಳ್ಳಿಯವರ, ನಮ್ಮೂರು ಪಕ್ಕದವರ ಅಂತ ಅಂದ್ರು. ಆ, ನನಗೂ ಬಹಳ ಖುಷಿ ಆಯ್ತು ಅವರು ಅಂತ ಅವ್ರ ಬಗ್ಗೆ ಮೊದಲು ಕೇಳಲ್ಪಟ್ಟಿದ್ದೆ, ಬಟ್.